ಒಂದು ದಿನ ಮಹೇಶ್ ರಾಧಾಳನ್ನು ನೋಡಿ, ರಾಧಾ, ನೀನು ಸ್ವಲ್ಪ ದುರ್ಬಲವಾಗಿ ಕಾಣುತ್ತಿದ್ದೀಯಾ. ನೀನು ಸಮಯಕ್ಕೆ ಸರಿಯಾಗಿ ಊಟ ಮತ್ತು ಹಣ್ಣು ಹಾಲು ತೆಗೆದುಕೊಳ್ಳುವುದನ್ನು ನಿಲ್ಲಿಸಿದ್ದೀಯಾ ಎಂದು ಕೇಳಿದನು. ಆಗ ರಾಧಾ, ಇಲ್ಲ, ನಾನು ಅವುಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಆದರೆ ಈಗ ನನಗೆ ವಯಸ್ಸಾಗಿದೆ, ಆದ್ದರಿಂದ ನಿಮಗೆ ಹಾಗೆ ಕಾಣುತ್ತಿದ್ದೇನೆ. ವಯಸ್ಸಾದ ಮೇಲೆ ಈ ಎಲ್ಲ ಸಮಸ್ಯೆಗಳು ಬರುತ್ತಲೇ ಇರುತ್ತವೆ ಎಂದು ರಾಧಾ ನಗುತ್ತಾ ಹೇಳಿದಳು. ಆದರೆ ಆ ಮಾತನ್ನು ಹೇಳುವಾಗ ರಾಧಾ ಮನಸ್ಸಲ್ಲಿ ತುಂಬಾ ನೋವಿತ್ತು. ಕಳೆದ ಕೆಲವು ದಿನಗಳಿಂದ ಅವರು ಹಣ್ಣು ಮತ್ತು ಹಾಲು ತೆಗೆದುಕೊಳ್ಳುತ್ತಿರಲಿಲ್ಲ ಎಂದು ತಮ್ಮ ಗಂಡನಿಗೆ ಹೇಗೆ ಹೇಳುವುದು ಎಂದು ಸುಳ್ಳು ಹೇಳಿದರು. ಏಕೆಂದರೆ ಮಹೇಶ್ ಮತ್ತು ರಾಧಾ ಅವರಿಗೆ ಎರಡು ಜನ ಗಂಡು ಮಕ್ಕಳು. ಅವರಿಬ್ಬರಿಗೂ ಮದುವೆಯಾಗಿತ್ತು. ಕೆಲವೊಮ್ಮೆ ಅವರ ಸೊಸೆಯಂದಿರು ಹಾಲಿನ ಖೀರ್ ಮಾಡಿಕೊಂಡು ಕುಡಿಯುತ್ತಿದ್ದರು ಮತ್ತು ಕೆಲವೊಮ್ಮೆ ರಾತ್ರಿ ಹಾಲು ಬಿಸಿ ಮಾಡಿಕೊಂಡು ಕುಡಿಯುತ್ತಿದ್ದರು. ಆದರೆ ರಾಧಾ ಮತ್ತು ಮಹೇಶ್ ಅವರಿಗೆ ಕುಡಿಯಲು ಮತ್ತು ಊಟ ಮಾಡಲು ಮೊಸರು ಅಥವಾ ಹಾಲು ಯಾವುದೂ ಉಳಿಯುತ್ತಿರಲಿಲ್ಲ. ಹಾಗೆ ಒಂದು ವಾರದ ಹಣ್ಣುಗಳು ಕೇವಲ 3-4 ದಿನಗಳಲ್ಲಿ ಮುಗಿಯುತ್ತಿದ್ದವು. ಆದರೆ ಮಹೇಶ್ ಮತ್ತು ರಾಧಾ ಇಬ್ಬರಿಗೂ ಸಕ್ಕರೆ ಕಾಯಿಲೆ ಇತ್ತು. ಹಾಗೆ ಕಳೆದ ತಿಂಗಳಷ್ಟೇ ರಾಧಾ ಅವರ ಆರೋಗ್ಯ ಹದಗೆಟ್ಟಿರುವುದರಿಂದ ವೈದ್ಯರು ಅವರಿಗೆ ಪೌಷ್ಟಿಕಾಂಶ ಇರುವ ಆಹಾರ ತೆಗೆದುಕೊಳ್ಳಲು ಹೇಳಿದ್ದರು. ಆದ್ದರಿಂದ ಹೆಚ್ಚು ಹಾಲು ಮತ್ತು ಹಣ್ಣುಗಳನ್ನು ಮನೆಗೆ ತರಲು ತಮ್ಮ ಮಕ್ಕಳಿಗೆ ಕೇಳಿಕೊಳ್ಳುತ್ತಿದ್ದರು. ಹಾಗೆ ಅವರ ಆಸ್ತಿಯನ್ನು ಇಬ್ಬರು ಗಂಡು ಮಕ್ಕಳ ನಡುವೆ ಹಂಚಿಕೊಟ್ಟಿದ್ದರು. ಅವರ ಮನೆಯ ಮೇಲಿನ ಮನೆಯನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿತ್ತು. ಆದ್ದರಿಂದ ಅವರು ತಮ್ಮ ಇಬ್ಬರು ಗಂಡು ಮಕ್ಕಳಿಗೆ ಒಂದೊಂದು ಭಾಗವನ್ನು ನೀಡಿ ಮತ್ತು ಕೆಳಗೆ ಮಹೇಶ್ ಅವರು ತಮ್ಮ ಹೆಂಡತಿಯೊಂದಿಗೆ ವಾಸಿಸುತ್ತಿದ್ದರು. ಇಬ್ಬರು ಸೊಸೆಯಂದಿರು ಊಟ ಮಾಡಲು ತಮ್ಮ ತಮ್ಮ ಕೋಣೆಗಳಿಗೆ ಹೋಗುತ್ತಿದ್ದರು. ಅಡುಗೆ ಮಾಡುವ ಜವಾಬ್ದಾರಿಯನ್ನು ಇಬ್ಬರು ಸೊಸೆಯಂದಿರ ನಡುವೆ ಹಂಚಲಾಗಿತ್ತು. ಹಿರಿಯ ಸೊಸೆ ಬೆಳಗಿನ ನಾಷ್ಟಾ ತಯಾರು ಮಾಡುತ್ತಿದ್ದಳು ಮತ್ತು ಕಿರಿಯ ಸೊಸೆ ರಾತ್ರಿ ಊಟವನ್ನು ತಯಾರಿಸುತ್ತಿದ್ದಳು. ಅದೇ ರೀತಿ ಮನೆಯ ರೇಷನ್ ಇಬ್ಬರೂ ಮಕ್ಕಳು ಸರದಿಯಂತೆ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿದ್ದರು. ಮಹೇಶ್ ಅವರು ಶಾಲಾ ಶಿಕ್ಷಕರಾಗಿದ್ದರು. ಮಹೇಶ್ ಅವರು ನಿವೃತ್ತಿಯ ನಂತರ ಮನೆಯ ಎಲ್ಲ ಕೆಲಸಗಳನ್ನು ಮತ್ತು ಹೊರಗಿನ ಕೆಲಸಗಳನ್ನು ಮಾಡುತ್ತಿದ್ದರು ಮತ್ತು ಅಡುಗೆ ಮನೆ ರಾಧಾ ಅವರ ನಿಯಂತ್ರಣದಲ್ಲಿತ್ತು. ಆದರೆ ಅವರ ನಿವೃತ್ತಿ ನಂತರ ಮಹೇಶ್ ಅವರು ರಾಧಾ ಅವರನ್ನು ಕೂಡ ಅಡುಗೆ ಮನೆಯಿಂದ ನಿವೃತ್ತಿಗೊಳಿಸಿದರು. ಒಂದು ದಿನ ರಾಧಾ ಅವರ ಆರೋಗ್ಯ ತುಂಬಾ ಹದಗೆಟ್ಟಿತು. ಆದ್ದರಿಂದ ಮಹೇಶ್ ಅವರು ಅರಿಶಿಣ ಹಾಲು ಮಾಡಿ ತರುತ್ತೇನೆ ಎಂದು ಹೇಳಿದರು ಮತ್ತು ಅವರು ಅಡುಗೆ ಮನೆಗೆ ಹೋಗಿ ನೋಡಿದಾಗ ಹಾಲು ಖಾಲಿಯಾಗಿತ್ತು. ಅದನ್ನು ತಿಳಿದ ಮಹೇಶ್ ಅವರಿಗೆ ತುಂಬಾ ಕೋಪ ಬಂದಿತು. ಅಷ್ಟೊಂದು ಹಾಲು ಹೇಗೆ ಮುಗಿಯಿತು ಎಂದು ಫ್ರಿಡ್ಜ್ ಬಾಗಿಲನ್ನು ತೆಗೆದಾಗ ಅದರಲ್ಲಿ ಕೇವಲ 2-3 ಹಣ್ಣುಗಳು ಮಾತ್ರ ಕಂಡುಬಂದವು. ಆದರೆ ಈ ವಾರ ಮುಗಿಯಲು ಇನ್ನೂ 4 ಪೂರ್ಣ ದಿನಗಳು ಇವೆ ಎಂದು ಅವರು ಮನಸ್ಸಿನಲ್ಲಿ ಅಂದುಕೊಂಡು ತಿರುಗಿ ಬಂದು, ರಾಧಾ, ಹಾಲು ಖಾಲಿಯಾಗಿದೆ, ನೀನು ಈ ಹಣ್ಣನ್ನು ತಿನ್ನು ಎಂದು ಹೇಳಿದರು. ಮರುದಿನ ಬೆಳಿಗ್ಗೆ ಹಿರಿಯ ಸೊಸೆ ಅಡುಗೆ ಮಾಡಲು ಅಡುಗೆ ಮನೆಗೆ ಬಂದಾಗ ಮಹೇಶ್, ಸೊಸೆ, ನಿನ್ನೆ ರಾತ್ರಿ ಹಾಲು ಖಾಲಿಯಾಗಿತ್ತು, ಹಾಲು ಕಡಿಮೆಯಾದರೆ ಇನ್ನೂ ಸ್ವಲ್ಪ ಹಾಲನ್ನು ತರಿಸಿಕೊಳ್ಳಬಹುದಲ್ಲ ಎಂದು ಕೇಳಿದರು. ಆಗ ಹಿರಿಯ ಸೊಸೆ, ಮಾವ, ನನ್ನ ಕೆಲಸ ಬೆಳಗ್ಗೆ ಮಾತ್ರ ಇರುತ್ತದೆ, ನನಗೆ ಗೊತ್ತಿಲ್ಲ. ಮತ್ತೆ ಮಹೇಶ್ ಅವರು ಕಿರಿಯ ಸೊಸೆಯನ್ನು ಕೇಳಿದರೆ ಅವಳು ಕೂಡ ಅದೇ ಉತ್ತರವನ್ನು ನೀಡಿದಳು. ಇಬ್ಬರು ಸೊಸೆಯಂದಿರ ಉತ್ತರವನ್ನು ಕೇಳಿ ಮಹೇಶ್ ಯೋಚಿಸುತ್ತಾ ಕುಳಿತುಕೊಂಡರು. ಅದನ್ನು ನೋಡಿದ ರಾಧಾ ಅವರು ಕಾರಣ ಕೇಳಿದರು. ಆದರೆ ಮಹೇಶ್ ಪ್ರತಿಯಾಗಿ, ರಾಧಾ, ಮನೆಯಲ್ಲಿ ನನಗೆ ಗೊತ್ತಿಲ್ಲದ ಹಾಗೆ ಏನಾದರೂ ನಡೆಯುತ್ತಿದೆಯೇ? ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳು ಎಂದು ಮಹೇಶ್ ಅವರು ರಾಧಾ ಅವರ ಬಳಿ ಕೇಳಿದರು. ಆದರೆ ರಾಧಾ ಅವರು ಹೇಳಲು ನಿರಾಕರಿಸಿದಾಗ ಮಹೇಶ್ ಅವರು ಪ್ರಮಾಣ ಮಾಡಿಸಿಕೊಂಡಿರುವುದರಿಂದ ಅದನ್ನು ಕೇಳಿ ಅವರು ಸುಮ್ಮನಾದರು. ಅವರು ಕೆಲವು ದಿನಗಳ ಹಿಂದಿನ ಘಟನೆಯನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸಿದರು. ಹಾಗೆ ಸೊಸೆಯಂದಿರು ಆಡಿದ ಮಾತುಗಳು ಅವರ ಕಿವಿಯಲ್ಲಿ ಗುನುಗಲು ಪ್ರಾರಂಭಿಸಿದವು. ಒಂದು ದಿನ ಹಿರಿಯ ಸೊಸೆ, ಈ ವೃದ್ಧ ದಂಪತಿಗಳಿಗೆ ತಿನ್ನುವುದು ಮತ್ತು ಕುಡಿಯುವುದನ್ನು ಬಿಟ್ಟು ಬೇರೆ ಏನೂ ನೆನಪಿಗೆ ಬರುವುದಿಲ್ಲ ಮತ್ತು ಅವರು ಹೇಳಿದಂತೆ ನಾವು ಕೇಳಬೇಕು ಎಂದು ಹಿರಿಯ ಸೊಸೆ ಕೋಪದಿಂದ ಹೇಳುತ್ತಿದ್ದಳು. ಅವರಿಗೆ ರೇಷನ್ ತರುವ ಯೋಗ್ಯತೆ ಇಲ್ಲವೆಂದರೂ ಬಾಯಿ ಚಪಲವನ್ನು ಮಾತ್ರ ಬಿಡುವುದಿಲ್ಲ. ಕೆಲವೊಮ್ಮೆ ಪಕೋಡ ಕೇಳುತ್ತಾರೆ ಮತ್ತು ಕೆಲವೊಮ್ಮೆ ಸ್ವೀಟ್ ಕೇಳುತ್ತಾರೆ. ಇದರ ಮೇಲೆ ಇವರಿಗೆ ಸಕ್ಕರೆ ಕಾಯಿಲೆ ಇದೆಯಂತೆ. ಅಂತಹ ಕಾಯಿಲೆ ಇರುವವರು ಕಡಿಮೆ ತಿನ್ನುತ್ತಾರೆ. ಆದರೆ ಇಬ್ಬರು ಗಂಡ ಹೆಂಡತಿ ಜಾಸ್ತಿನೇ ತಿನ್ನುತ್ತಾರೆ. ಇದರ ಮೇಲೆ ಕುಡಿಯಲು ಹಾಲು ಮತ್ತು ಹಣ್ಣುಗಳು ಸಹ ಬೇಕು. ಆ ಮುದುಕ ಮುದುಕಿಯನ್ನು ಕೆಲಸ ಮಾಡುವುದನ್ನು ಸಹ ಬಿಡಿಸಿದ್ದಾನೆ. ನಾವು ಇಡೀ ದಿನ ಕಷ್ಟಪಟ್ಟು ಕೆಲಸ ಮಾಡಬೇಕು ಮತ್ತು ಅವರು ವಿಶ್ರಾಂತಿ ಪಡೆಯಬೇಕು ಎಂದು ಕಿರಿಯ ಸೊಸೆ ಹೇಳುತ್ತಿದ್ದಳು. ಸೊಸೆಯಂದಿರ ಅಂಥ ಮಾತುಗಳನ್ನು ಕೇಳಿದ ರಾಧಾ ಅವರ ಕಣ್ಣುಗಳಲ್ಲಿ ನೀರು ಬಂತು. ಸೊಸೆಯಂದಿರು ಇಷ್ಟೊಂದು ನಿಂದನೀಯ ಭಾಷೆಯನ್ನು ಬಳಸುತ್ತಿದ್ದರೂ ಇಬ್ಬರು ಪುತ್ರರು ಸದ್ದಿಲ್ಲದೆ ಅವರ ಮಾತುಗಳನ್ನು ಕೇಳುತ್ತಿದ್ದರು. ಆದರೆ ರಾಧಾ ಅವರಿಗೆ ಈ ಎಲ್ಲ ವಿಷಯಗಳನ್ನು ಮಹೇಶ್ ಅವರಿಗೆ ಹೇಳಬೇಕೋ ಅಥವಾ ಬೇಡವೋ ಎಂಬ ಗೊಂದಲ ಸೃಷ್ಟಿಯಾಯಿತು. ಅಂದರೆ ಅವರು ಪ್ರಮಾಣ ತೆಗೆದುಕೊಂಡಿರುವುದರಿಂದ ಯೋಚನೆ ಮಾಡತೊಡಗಿದರು. ಆಗ ಮಹೇಶ್ ಅವರು, ರಾಧಾ, ಏನು ವಿಷಯ, ನೀನು ಎಲ್ಲಿ ಕಳೆದು ಹೋಗಿದ್ದೀಯಾ ಎಂದು ಕೇಳಿದಾಗ ರಾಧಾ ಅವರು, ಏನೂ ಇಲ್ಲ, ನೀವು ಸುಮ್ಮನೆ ಕಾರಣವಿಲ್ಲದೆ ಚಿಂತೆ ಮಾಡುತ್ತಿದ್ದೀರಾ ಎಂದು ಹೇಳಿ ರಾಧಾ ತಪ್ಪುಗಳನ್ನು ಮುಚ್ಚು ಹಾಕುವ ಕೆಲಸ ಮಾಡಿದರು. ಆದರೆ ಅವರು ಏನೂ ಹೇಳದೆ ಸತ್ಯವನ್ನು ಮರೆಮಾಡಲು ಪ್ರಯತ್ನಿಸಿದರು. ಅದು ಒಂದಲ್ಲ ಒಂದು ದಿನ ಹೊರಬರುತ್ತದೆ ಎಂದು ಮಹೇಶ್ ಅವರಿಗೆ ಅರ್ಥವಾಯಿತು. ಒಂದು ದಿನ ಅದೇ ಆಯಿತು. ಮಹೇಶ್ ಅವರು ಹಲಸಿನ ಹಣ್ಣನ್ನು ಅವರ ಹಿರಿಯ ಸೊಸೆ ಕೈಯಲ್ಲಿ ಕೊಟ್ಟು, ಸೊಸೆ, ಈ ಹಣ್ಣಿನಿಂದ ಪಾಯಸ ತಯಾರಿಸು, ನಾನು ಹಲಸಿನ ಹಣ್ಣು ತಿಂದು ತುಂಬ ದಿನಗಳಾಗಿದೆ ಎಂದರು. ನಾನು ದಾರಿಯಲ್ಲಿ ನಡೆದುಕೊಂಡು ಬರುತ್ತಿರುವಾಗ ನನ್ನ ಗೆಳೆಯ ಶರ್ಮಾ ಇದನ್ನು ನನಗೆ ಕೊಟ್ಟರು. ಆಗ ಹಿರಿಯ ಸೊಸೆ ಇಷ್ಟವಿಲ್ಲದೆ ಆ ಹಲಸಿನ ಹಣ್ಣನ್ನು ತೆಗೆದುಕೊಂಡಳು. ಆಗ ಸಣ್ಣ ಸೊಸೆ, ಅಕ್ಕ, ಹಲಸಿನ ಹಣ್ಣು ನಿನಗೆ ಎಲ್ಲಿಂದ ಸಿಕ್ಕಿತು ಎಂದು ಕೇಳಿದಾಗ, ಇಂದು ಆ ಮುದುಕನಿಗೆ ಹಲಸಿನ ಹಣ್ಣು ತಿನ್ನುವ ಆಸೆ ಬೆಳೆದಿದೆ, ಹಾಗಾಗಿ ನಾನು ಇದನ್ನು ತಂದಿದ್ದೇನೆ ಮತ್ತು ಈಗ ನಾನು ಇದನ್ನು ಕಟ್ ಮಾಡಲು ಕಷ್ಟಪಡಬೇಕಾಗುತ್ತದೆ. ಮನೆ ಬೇರೆ ಆದ ಮೇಲೆ ನಮಗೆ ಈ ಕಷ್ಟಗಳನ್ನು ಕೊಡಬಾರದು. ನಾವು ಅವರ ಸೇವಕರಾಗಿ ಮನೆಯಲ್ಲಿ ಉಳಿದುಕೊಂಡಿದ್ದೇವೆ. ಆಗ ಅವಳು, ನನಗೆ ಸ್ವಲ್ಪ ಸಹಾಯ ಮಾಡು ಬಾ ಎಂದು ಅವರ ತಂಗಿಯನ್ನು ಕೇಳಲು ಅವಳು, ನಾನು ನಿನ್ನೆ ರಾತ್ರಿ ತುಂಬ ಕೆಲಸಗಳನ್ನು ಮಾಡಿದ್ದೇನೆ. ಅದರಿಂದ ಈಗ ಇದನ್ನು ನೀನೇ ಮಾಡು ಎಂದು ಹೇಳುತ್ತಾ ಹಿಂದೆ ತಿರುಗಿದಳು. ಆದರೆ ಅವಳು ಅಲ್ಲಿಯೇ ನಿಂತು ಬಿಟ್ಟಳು, ಏಕೆಂದರೆ ಮಹೇಶ್ ಅವರು ಅವಳ ಮುಂದೆ ನಿಂತಿದ್ದರು. ಅವರ ಮುಖ ಕೋಪದಿಂದ ಉರಿಯುತ್ತಿತ್ತು, ಕಣ್ಣುಗಳು ಕೆಂಪಗಾಗಿದ್ದವು. ಮಹೇಶ್ ಅವರು ನೇರವಾಗಿ ಡೈನಿಂಗ್ ರೂಮಿಗೆ ಹೋದರು. ಅಲ್ಲಿ ಅವರು ತಮ್ಮ ಮಕ್ಕಳು ಮತ್ತು ಸೊಸೆಯಂದಿರನ್ನು ಕರೆದು ಹೇಳಿದರು, ಇಲ್ಲಿವರೆಗೂ ನಾನು ಜೀವನದಲ್ಲಿ ಅನೇಕ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೇನೆ. ಆದರೆ ಈ ನಿರ್ಧಾರವನ್ನು ತುಂಬ ಕಠಿಣ ಮನಸ್ಸಿನಿಂದ ತೆಗೆದುಕೊಳ್ಳುತ್ತಿದ್ದೇನೆ. ಆದರೆ ನಾನು ನನ್ನ ಕುಟುಂಬವನ್ನು ಒಂದುಗೂಡಿಸಲು ಪ್ರಯತ್ನಿಸುವ ಮೂಲಕ ನಾನು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ಈಗ ನನಗೆ ಅನಿಸುತ್ತಿದೆ. ನಾನು ನಿಮ್ಮನ್ನು ಬೇರ್ಪಡಿಸುವುದರಿಂದ ಅವರಿಗೆ ಅವರದೇ ಆದ ವೈಯಕ್ತಿಕ ಸ್ಥಳವಿರುತ್ತದೆ ಮತ್ತು ಜವಾಬ್ದಾರಿ ಇರುತ್ತದೆ. ಆದರೆ ಇಡೀ ಕುಟುಂಬ ಒಟ್ಟಿಗೆ ಊಟ ಮಾಡಿದರೆ ಸಂಬಂಧಗಳಲ್ಲಿನ ಮಾಧುರ್ಯ ಉಳಿಯುತ್ತದೆ. ಅದಕ್ಕಾಗಿ ನಾನು ಅಡುಗೆ ಮನೆಯನ್ನು ವಿಭಜಿಸಲಿಲ್ಲ, ಏಕೆಂದರೆ ಸಂಬಂಧಗಳು ಅಡುಗೆ ಮನೆಯಲ್ಲಿ ರೂಪುಗೊಳ್ಳುತ್ತವೆ, ನಿಮ್ಮ ರೂಮಿನಲ್ಲಿ ಅಲ್ಲ. ಆದರೆ ನಾನು ಹಾಗೆ ಯೋಚಿಸಿದ್ದು ಸಂಪೂರ್ಣವಾಗಿ ತಪ್ಪು ಎಂದು ಇಬ್ಬರು ಸೊಸೆಂದಿರ ಮಾತು ಕೇಳಿದ ನಂತರ ನನಗೆ ನನ್ನ ತಪ್ಪಿನ ಅರಿವಾಗುತ್ತಿದೆ. ಆಗ ರಾಧಾ ಅವರು ಮಹೇಶ್ ಅವರ ಮಾತುಗಳನ್ನು ಕೇಳಿ ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರು ಮತ್ತು ಇದನ್ನೆಲ್ಲ ಇಲ್ಲಿಯೇ ಬಿಟ್ಟು ಬಿಡಿ, ಮನೆಯಲ್ಲಿ ಸಣ್ಣ ಪುಟ್ಟ ವಿಷಯಗಳು ನಡೆಯುತ್ತಲೇ ಇರುತ್ತವೆ. ಇಲ್ಲ ರಾಧಾ, ನಿನಗೆ ಇದೆಲ್ಲವೂ ಮೊದಲೇ ತಿಳಿದಿರಬಹುದು ಮತ್ತು ನೀನು ಅವುಗಳನ್ನು ನನ್ನಿಂದ ಮರೆ ಮಾಡಲು ಪ್ರಯತ್ನಿಸುತ್ತಿದ್ದೆ. ಆದರೆ ಈಗ ನಾನು ಹೀಗೆ ಆಗಲು ಬಿಡುವುದಿಲ್ಲ. ನಾನು ಇನ್ನೂ ಗಟ್ಟಿಯಾಗಿದ್ದೇನೆ. ನನ್ನ ಕೈಯಲ್ಲಿ ಇನ್ನೂ ಶಕ್ತಿ ಇದೆ. ನಾನು ನನ್ನ ಹೆಂಡತಿಯನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳಬಹುದು. ಆಗ ಅಪ್ಪ, ಈಗ ಏನಾಯಿತು, ನೀವು ತುಂಬಾ ಕೋಪಗೊಳ್ಳುತ್ತಿದ್ದೀರಿ ಎಂದು ಇಬ್ಬರು ಗಂಡು ಮಕ್ಕಳು ಕೇಳಿದರು. ಮಹೇಶ್ ಅವರು, ಏನು ನಡೆದಿದೆ ಎಂದು ನಿಮ್ಮ ಹೆಂಡತಿಯರನ್ನು ಕೇಳಿ, ಅವರು ನಿಮ್ಮನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ ಎಂದು ಕೋಪದಿಂದ ಹೇಳಿ, ಮೊದಲು ನೀವು ನನ್ನ ಮಾತನ್ನು ಕೇಳಿ. ಇಂದು ನಾನು ತಪ್ಪನ್ನು ಸರಿಪಡಿಸಿಕೊಳ್ಳುತ್ತಿದ್ದೇನೆ. ಅಡುಗೆ ಮನೆಯನ್ನು ಇಂದಿನಿಂದ ನೀವಿಬ್ಬರೂ ನಿಮ್ಮ ಸ್ವಂತ ಭಾಗದಲ್ಲಿ ನಿಮ್ಮ ಅಡುಗೆ ಮನೆಯನ್ನು ಮಾಡಿಕೊಳ್ಳಿ. ಇಂದಿನಿಂದ ನಮ್ಮ ಬಗ್ಗೆ ಚಿಂತೆ ಬಿಡಿ. ನಾನು ನನ್ನ ಅನಾರೋಗ್ಯ ಪೀಡಿತ ಹೆಂಡತಿಯನ್ನು ನೋಡಿಕೊಳ್ಳಲು ಸಾಧ್ಯವಾಗದಷ್ಟು ನನಗೆ ವಯಸ್ಸಾಗಿಲ್ಲ ಮತ್ತು ನನಗೆ ಪಿಂಚಣಿ ಸಿಗುತ್ತದೆ. ಆ ಹಣ ನಮ್ಮ ಖರ್ಚುಗಳಿಗೆ ಸಾಕಾಗುತ್ತದೆ. ನೀವೆಲ್ಲರೂ ಒಟ್ಟಿಗೆ ಬದುಕುತ್ತೀರಿ ಎಂದು ನಾನು ಭಾವಿಸಿದ್ದೆ. ಆದರೆ ನೀವು ಹೆತ್ತವರ ಸಣ್ಣ ಸಣ್ಣ ಸಂತೋಷಗಳನ್ನು ಪರಿಗಣಿಸುತ್ತಿದ್ದೀರಿ. ನಾನು ರಾಧಾಳ ಬಳಿ ನೀನು ಹಣ್ಣು ಮತ್ತು ಹಾಲನ್ನು ಸೇವಿಸುತ್ತಿದ್ದೀಯಾ ಎಂದು ಕೇಳಿದಾಗಲೆಲ್ಲ ಅವಳು ಅದನ್ನು ತಪ್ಪಿಸುತ್ತಿದ್ದಳು. ಏಕೆ ಎಂದು ನನಗೆ ಇಂದು ಅರ್ಥವಾಗುತ್ತಿದೆ. ನಿಮ್ಮೆಲ್ಲರ ಆಸೆಗಳನ್ನು ಜೀವನದಲ್ಲಿ ತೀರಿಸಿದ ತಾಯಿ ಅವಳು. ನಿಮ್ಮ ಜೀವನದ ಉದ್ದಕ್ಕೂ ನಿಮ್ಮ ಮೊಂಡತನದ ಆಸೆಗಳನ್ನು ಪೂರೈಸುತ್ತಲೇ ಇರುತ್ತಿದ್ದಳು. ಆದರೆ ಈಗ ನೀವು ಈ ಕ್ಷಣದಲ್ಲಿ ನಿಮ್ಮ ಬಳಿ ಹಣ್ಣು ಮತ್ತು ಹಾಲಿಗೆ ಹಣವಿಲ್ಲ. ಹಾಗೆಂದ ಮೇಲೆ ನನಗೆ ಹೇಳಬೇಕಿತ್ತು, ನಾನು ಅದನ್ನು ಖರೀದಿಸಿ ತರುತ್ತಿದ್ದೆ ಎಂದು ಜೋರಾಗಿ ಹೇಳುತ್ತಿದ್ದರು. ಮಹೇಶ್ ಅವರ ಮಾತುಗಳನ್ನು ಕೇಳಿ ಇಬ್ಬರು ಸೊಸೆಯಂದಿರು ತಲೆ ತಗ್ಗಿಸಿಕೊಂಡು ಅವರ ಮಾತುಗಳನ್ನು ಕೇಳುತ್ತಿದ್ದರು. ನಂತರ ಮಹೇಶ್ ಅವರು ರಾಧಾ ಅವರನ್ನು ತಮ್ಮ ಕೋಣೆಗೆ ಕರೆದುಕೊಂಡು ಹೋದರು. ಅವರ ಹೆಂಡತಿ ಕಣ್ಣಲ್ಲಿ ನೀರು ಬರುತ್ತಿರುವುದನ್ನು ನೋಡಿ ಮಹೇಶ್ ಅವರು, ರಾಧಾ, ಏಕೆ ಅಳುತ್ತಿದ್ದೀಯಾ? ನಾನು ಇನ್ನೂ ಗಟ್ಟಿಯಾಗಿ ಇದ್ದೇನೆ, ನನಗೆ ವಯಸ್ಸಾಗಿಲ್ಲ. ಮುಂದಿನ ದಿನಗಳಲ್ಲಿ ನಾನು ನಿನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೆಂಡತಿಯನ್ನು ಸಮಾಧಾನಪಡಿಸುತ್ತಾ ಅವರು ಸಹ ರಾಧಾ ಅವರೊಂದಿಗೆ ಅಳತೊಡಗಿದರು. ಹೀಗೆ ಅವರು ತಮ್ಮ ಮುಂದಿನ ದಿನಗಳಲ್ಲಿ ತುಂಬ ಸಂತೋಷವಾಗಿ ತಮ್ಮ ಜೀವನವನ್ನು ಕಳೆದರು. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ನೀವು ನಮ್ಮ ವಿಡಿಯೋ ನೋಡುತ್ತೀರಾ, ಆದರೆ ಲೈಕ್ ಕೊಡುವುದನ್ನು ಮರೆಯುತ್ತೀರಾ. ನಿಮ್ಮ ಒಂದು ಲೈಕ್ನಿಂದ ನಮಗೆ ಮತ್ತಷ್ಟು ಹೊಸ ವಿಡಿಯೋ ಮಾಡಲು ಸ್ಫೂರ್ತಿದಾಯಕವಾಗುತ್ತದೆ. ಹಾಗಾಗಿ ಲೈಕ್ ಕೊಟ್ಟು ವಿಡಿಯೋ ನೋಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.